ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 8ನೇ ತರಗತಿಯ ಕನ್ನಡದಲ್ಲಿ SA 1ಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ 90 ನಿಮಿಷಗಳು. ಒಟ್ಟು ಅಂಕಗಳು 40 ಆಗಿರುತ್ತೆ ಮಕ್ಕಳ. ಫಸ್ಟ್ ರೀಡಿಂಗ್ ನೋಡಿ, ಹೊಂದಿಸಿ ಬರೆಯಿರಿ. 6 ಪ್ರಶ್ನೆಗಳಿರುತ್ತೆ, ಒಂದು ಅಂಕದಂತೆ. ಫಸ್ಟ್ ಒನ್ ನೋಡಿ, ಸಾರ್ಥಕ ಬದುಕಿನ ಸಾಧಕ. ಇದಕ್ಕೆ ಸರಿಯಾದ ಉತ್ತರ DVG. ಸಾರ್ಥಕ ಬದುಕಿನ ಸಾಧಕ DVG ಅವರು. ಅವನು, ಅದು. ಇದಕ್ಕೆ ಸರಿಯಾದ ಉತ್ತರ ಸರ್ವನಾಮಗಳು. ಅವನು ಮತ್ತು ಅದು ಸರ್ವನಾಮಗಳು. ಅಸ್ತ್ರ. ಸರಿಯಾದ ಉತ್ತರ ಆಯುಧ. ಅಸ್ತ್ರ ಅಂದರೆ ಆಯುಧ. ಭಾರತೀಯತೆ. ಸರಿಯಾದ ಉತ್ತರ KS Narasimhaswamy. ಭಾರತೀಯತೆ KS Narasimhaswamy. ಎಳೆಗರು. ಸರಿಯಾದ ಉತ್ತರ ಎತ್ತಾಗದೆ. ಎಳೆಗರು ಎತ್ತಾಗದೆ. ಪ್ರಶ್ನೆ 6ರಲ್ಲಿ ಕಿವುಡ. ಉತ್ತರ ಅನ್ವರ್ಥಕ ನಾಮಪದ. ಕಿವುಡ ಅಂದರೆ ಅನ್ವರ್ಥಕ ನಾಮಪದ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಆವರಣದಲ್ಲಿನ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿರಿ. ಒಟ್ಟು 8 ಪ್ರಶ್ನೆ ಇರುತ್ತೆ, ಒಂದು ಅಂಕದಂತೆ. ಪ್ರಶ್ನೆ 7, ನಾನು ಹಣ್ಣು ಹಂಪಲು ತಿನ್ನುತ್ತೇನೆ. ಆವರಣದಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ. ಈ ವಾಕ್ಯದಲ್ಲಿನ ಜೋಡು ನುಡಿ ಪದವನ್ನು ತಿಳಿಸಿ. ಇಲ್ಲಿ ಬರುವಂತಹ ಜೋಡು ನುಡಿ ಹಣ್ಣು ಹಂಪಲು. ಇದಕ್ಕೆ ಸರಿಯಾದ ಉತ್ತರ ಹಣ್ಣು ಹಂಪಲು. ಪ್ರಶ್ನೆ 8, ದೇವಾಲಯ, ನೀರಿಲ್ಲ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ದೇವ ಪ್ಲಸ್ ಆಲಯ ದೇವಾಲಯ, ನೀರು ಪ್ಲಸ್ ಇಲ್ಲ ನೀರಿಲ್ಲ. ನೆಕ್ಸ್ಟ್ ಪ್ರಶ್ನೆ 9, ಅವನು ನಮ್ಮ ಶಾಲೆಯ ಬಿಸಿಯೂಟ ಸವಿಯುತ್ತಾನೆ. ಗೆರೆ ಎಳೆದ ಪದದ ವಿಭಕ್ತಿ ಪ್ರತ್ಯಯ ಯಾವುದು? ಇಲ್ಲಿ ಗೆರೆ ಎಳೆದಿರುವಂಥದ್ದು ಅವನು ಪದಕ್ಕೆ ಮಕ್ಕಳ. ಸರಿಯಾದ ಉತ್ತರ ಪ್ರಥಮ ವಿಭಕ್ತಿ ಪ್ರತ್ಯಯ. ಓಕೆನಾ? ಪ್ರಶ್ನೆ 10, ಶಾಲೆ, ಅಪ್ಪ, ಗೆಳೆಯ ಈ ಪದಗಳ ಬಹುವಚನ ರೂಪವೇನು? ಬಹುವಚನ ರೂಪದಲ್ಲಿ ಶಾಲೆ ಶಾಲೆಗಳು ಆಗುತ್ತೆ, ಅಪ್ಪ ಅಪ್ಪಂದಿರು, ಗೆಳೆಯ ಗೆಳೆಯರು. ಈ ರೀತಿಯಾಗಿ ಉತ್ತರವನ್ನು ಬರೀಬೇಕಾಗುತ್ತೆ ಮಕ್ಕಳ. ಪ್ರಶ್ನೆ 11ರಲ್ಲಿ ನೋಡಿ, ಅತ್ತೆ, ಚಿಕ್ಕಪ್ಪ, ಕತೆಗಾರ, ನಟಿ ಈ ಪದಗಳ ಅನ್ಯಲಿಂಗ ರೂಪಗಳನ್ನು ಬರೆಯಿರಿ. ಅನ್ಯಲಿಂಗ ರೂಪ ಅಂದರೆ ಅತ್ತೆ ಇದ್ದಿದ್ದು ಮಾವ ಆಗುತ್ತೆ, ಚಿಕ್ಕಪ್ಪ ಅಂತ ಇರೋದು ಚಿಕ್ಕಮ್ಮ ಆಗುತ್ತೆ, ಕತೆಗಾರ ಅಂತಿರೋದು ಕತೆಗಾರ್ತಿ ಆಗುತ್ತೆ, ನಟಿ ಇರೋದು ನಟ ಅಂತ ಆಗುತ್ತೆ ಮಕ್ಕಳ. ಓಕೆನಾ? ಪ್ರಶ್ನೆ 12 ನೋಡಿ, ವರ್ಷ ಈ ಪದದ ತದ್ಭವ ರೂಪ ತಿಳಿಸಿ.
ವರ್ಷ ಇರೋದು ತದ್ಭವ ರೂಪ ಅಂದರೆ ವರುಷ. ಓಕೆನಾ? ಪ್ರಶ್ನೆ 13, ತಾಯಿ ಈ ಪದಕ್ಕೆ ಎರಡು ಸಮಾನಾರ್ಥಕ ಪದ ಬರೆಯಿರಿ. ಇದಂತೂ ನಿಮಗೆ ಸುಲಭವಾಗಿರುವಂಥ ಪ್ರಶ್ನೆ ಅಲ್ವಾ ಮಕ್ಕಳ? ತಾಯಿನ ಬೇರೆ ಬೇರೆ ಪದಗಳಲ್ಲಿ ಯಾವ ರೀತಿ ಕರೀತಾರೆ? ಅಮ್ಮ, ಮಾತೆ, ಅವ್ವ ಅಲ್ವಾ? ನೆಕ್ಸ್ಟು ಪ್ರಶ್ನೆ 14, ಸುಖ ಈ ಪದದ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ. ಸುಖ ಪದದ ವಿರುದ್ಧಾರ್ಥಕ ಪದ ದುಃಖ. ನೆಕ್ಸ್ಟ್ ರೀಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು 5 ಪ್ರಶ್ನೆ ಇರುತ್ತೆ, 2 ಅಂಕದಂತೆ ಮಕ್ಕಳ. ಪ್ರಶ್ನೆ 15, ರಾಜನಾದವನ ಕರ್ತವ್ಯವೇನು? ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ? ಉತ್ತರ, ಪ್ರಜೆಗಳನ್ನು ಪಾಲಿಸುವುದು ರಾಜನಾದವನ ಕರ್ತವ್ಯವಾಗಿದೆ. ಆಲದ ಮರದ ಹೆಮ್ಮರವಾಗುತ್ತದೆ. ಪ್ರಶ್ನೆ 16, ಪುರಂದರದಾಸರ ಅಂಕಿತ ಯಾವುದು? ಗೀತೆಯನ್ನು ಓದಿದ ಫಲ ಯಾವಾಗ ದೊರೆಯುತ್ತದೆ? ಉತ್ತರ, ಪುರಂದರದಾಸರ ಅಂಕಿತ ಪುರಂದರ ವಿಠಲ. ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡಾಗ ಗೀತೆಯನ್ನು ಓದಿದ ಫಲ ದೊರೆಯುತ್ತದೆ. ಪ್ರಶ್ನೆ 17, ನಮ್ಮನ್ನು ಆಳುವವರು ಯಾರು? ಲತೆ ಏನನ್ನು ನೀಡುತ್ತದೆ? ಉತ್ತರ, ನಮ್ಮನ್ನು ಆಳುವವರು ಕನ್ನಡಾಂಬೆ. ಲತೆ ಪತ್ರೆ ಹಾಗೂ ಪುಷ್ಪಗಳನ್ನು ನೀಡುತ್ತದೆ. ಪ್ರಶ್ನೆ 18, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರಾರು? ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಯಾರು? ಉತ್ತರ, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರು ರಾಹುಲ. ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಅಂಬಿಕೆ. ನೆಕ್ಸ್ಟ್ ನೋಡಿ, ಪ್ರಶ್ನೆ 19, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ಭಾರತದಿಂದ ಹೊರಗೆ ಕಾಲಿಟ್ಟರೆ ಎಲ್ಲವೂ ಎಂತಹ ನಾಡುಗಳು? ಉತ್ತರ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಕೋಲಾ ಅಂದರೆ ತಂಪು ಪಾನೀಯಗಳು ಸಿಗುತ್ತವೆ. ಭಾರತದಿಂದ ಹೊರಗೆ ಕಾಲಿಟ್ಟರೆ ಎಲ್ಲವೂ ನೀರು ಕೊಡದ ನಾಡುಗಳು. ನೆಕ್ಸ್ಟ್ ರೀಡಿಂಗ್ ನೋಡಿ. ಈ ಕೆಳಗಿನ ವಾಕ್ಯಗಳನ್ನು ಸಂದರ್ಭದೊಡನೆ ವಿವರಿಸಿ. ಇಲ್ಲಿ ಒಟ್ಟು ನಿಮಗೆ 2 ಪ್ರಶ್ನೆ 2 ಅಂಕದಂತೆ ಇರುತ್ತೆ ಮಕ್ಕಳ. ಪ್ರಶ್ನೆ 20, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? ಆಯ್ಕೆ, ಈ ವಾಕ್ಯವನ್ನು ಸಾರ್ಥಕ ಬದುಕಿನ ಸಾಧಕ ಗದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ಒಮ್ಮೆ DVಜಿಯ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಆಗ DVG ಅವರು ಶ್ರೀಮತಿಯವರನ್ನು ಹೀಗೆ ಪ್ರಶ್ನಿಸುತ್ತಾರೆ. ಸ್ವಾರಸ್ಯ, DVಜಿಯವರು ನಿಜ ಸಂಗತಿ ತಿಳಿಯದೆ ತಮ್ಮ ಹೆಂಡತಿಯನ್ನು ಬಂಧುಗಳ ಮನೆಗೆ ಹೋಗುವುದಿಲ್ಲವೇ ಎಂದು ಪ್ರಶ್ನಿಸುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಪ್ರಶ್ನೆ 21, ನಿಮ್ಮ ಹಳೆಯ ಶಿಷ್ಯನಿಗೆ ಇದೊಂದು ಉಪಕಾರ ಮಾಡಿ. ಆಯ್ಕೆ: ಈ ವಾಕ್ಯವನ್ನು ಮಗ್ಗದ ಸಾಹೇಬ ಗದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಕರೀಮನು ಶಂಕರಪ್ಪ ಮಾಸ್ತರರ ಬಳಿ ಹೋಗಿ ತನ್ನ ತಂದೆಯೊಡನೆ ಸಂಧಾನ ಮಾಡಿಸಿರಿ ಎಂದು ಈ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ: ಇಲ್ಲಿ ಕರೀಮನ ಸಾಧನೆ, ತಂದೆ ತಾಯಿಯ ಮೇಲೆ ಇಟ್ಟಿದ್ದ ಪ್ರೀತಿ, ಮುಖ್ಯೋಪಾಧ್ಯಾಯರಲ್ಲಿ ಆತನು ವಿನಂತಿಸಿಕೊಳ್ಳುವ ರೀತಿ ಈ ಮಾತಿನಲ್ಲಿ ಸ್ವಾರಸ್ಯವಾಗಿ ಮೂಡಿಬಂದಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಟ್ಟು 3 ಪ್ರಶ್ನೆಗಳಿರುತ್ತೆ, 4 ಅಂಕ ಸಿಗುತ್ತೆ ಮಕ್ಕಳ. ಪ್ರಶ್ನೆ 22, ಈ ಕೆಳಗಿನ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಮಾಲೀಕ, ಮ ಪ್ಲಸ್ ಆ, ಲ ಪ್ಲಸ್ ಇ, ಕ ಪ್ಲಸ್ ಆ, ಮಾ ಲಿ ಕ. ಗಾಂಧೀಜಿ, ಗ ಪ್ಲಸ್ ಆಮ್, ಧ ಪ್ಲಸ್ ಇ, ಜ ಪ್ಲಸ್ ಇ, ಗಾಂಧೀಜಿ. ಓಕೆನಾ? ಪುಣ್ಯಾತ್ಮ, ಪ ಪ್ಲಸ್ ಉ, ನ್ ಪ್ಲಸ್ ಯ ಪ್ಲಸ್ ಆ, ತ ಪ್ಲಸ್ ಮ ಪ್ಲಸ್ ಆ, ಪು ನ್ಯಾ ಮ, ಪುಣ್ಯಾತ್ಮ. ಮುದೇನೂರು, ಮ ಪ್ಲಸ್ ಉ, the plus A, ನ ಪ್ಲಸ್ ಉ, ರ್ ಪ್ಲಸ್ ಉ, ಮು ದೆ ನೂ ರು, ಮುದೇನೂರು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 23, ಈ ಪದ್ಯವನ್ನು ಪೂರ್ಣಗೊಳಿಸಿ. ಓಕೆನಾ? ಜೈನರಾದ ಪುಣ್ಯಪಾದ dash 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 ಅಂತ ಕೊಟ್ಟಿದ್ದಾರೆ. ನಾವೇನು ಬರಿಬೇಕು? ಜೈನರಾದ ಪುಣ್ಯಪಾದ ಕೊಂಡ ಕುಂದವರ್ಯರ ಮಧ್ವಯತಿಯೇ ಬಸವಪತಿಯೇ ಮುಖ್ಯ ಮತಚಾರ್ಯರ ಶರ್ವಪಂಪ ರನ್ನರ ಲಕ್ಷ್ಮೀಪತಿ ಜನ್ನರ ಷಡಾಕ್ಷರಿ ಮುದ್ದಣ್ಣರ ಪುರಂದರ ವರೇಣ್ಯರ ತಾಯೇ ನಿನ್ನ ಬಸಿರೆ ಹೊನ್ನಗನಿ ವಿದ್ಯಾರಣ್ಯರ. ನೆಕ್ಸ್ಟ್ ನೋಡಿ ಮಕ್ಕಳ, ಈ ಪ್ರಶ್ನೆ 24, ನಮ್ಮ ಭಾರತ ವಿಷಯದ ಕುರಿತು ಚಿಕ್ಕ ಪ್ರಬಂಧವನ್ನು ಬರೆಯಿರಿ. ನಮ್ಮ ಭಾರತ ಅನ್ನೋ ವಿಷಯದ ಬಗ್ಗೆ ನೀವು ಚಿಕ್ಕದಾಗಿ ಒಂದು ಪ್ರಬಂಧವನ್ನು ಬರೀಬೇಕಾಗತ್ತೆ ಮಕ್ಕಳ. ಮಕ್ಕಳ, ಇಲ್ಲಿಗೆ 8ನೇ ತರಗತಿಯ ಕನ್ನಡ SA1ಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.